ಇದೀಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಪುಷ್ಯ ಮಳೆಯ ಆರ್ಭಟ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಕಳೆದ ರಾತ್ರಿ ಇಡೀ ವರುಣದೇವ ಅಬ್ಬರಿಸಿದ್ದಾನೆ. ಭಾರೀ ಮಳೆಗೆ ರಸ್ತೆಗಳೆಲ್ಲವೂ ಕೂಡ ನದಿಗಳಂತಾಗಿವೆ. ಹೊಲ ಗದ್ದೆಗಳಲ್ಲಿ ನೀರು ನಿಂತ್ಕೊಂಡಿದೆ. ಕಳೆದ ವರ್ಷ ಭಾರೀ ಬರವಿತ್ತು. ಈ ಬಾರಿ ವರುಣದೇವ ಆ ಬರವನ್ನ ನೀಗಿಸಿದ್ದಾನೆ. ಅಡಿಕೆ ತೋಟಗಳಲ್ಲಿ ನೀರು ನಿಂತ್ಕೊಂಡಿದೆ. ತರೀಕೆರೆ ತಾಲೂಕಿನ ಚೆನ್ನಯ್ಯನಕೆರೆ ಗ್ರಾಮದಲ್ಲಿ ವರುಣನ ಆರ್ಭಟ ಕಳೆದ ರಾತ್ರಿ ಹೆಚ್ಚಾಗಿತ್ತು. ಬಿಡುವು ಕೊಡದೆ ಮಳೆರಾಯ ರಾತ್ರಿ ಇಡೀ ಸುರಿದಿದ್ದಾನೆ.
हाय फ्रेंड्स रे, ई देश
ಪುಷ್ಯ ಮಳೆಯ ಆರ್ಭಟ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೂಡ ಹೆಚ್ಚಾಗಿದೆ. ಕಳೆದ ರಾತ್ರಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿತ್ತು. ಭಾರೀ ಮಳೆಗೆ ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾಗಿದೆ. ಹೊಲ ಗದ್ದೆಗಳಲ್ಲಿ ನೀರು ನಿಂತ್ಕೊಂಡಿದೆ. ಸಣ್ಣ ಸಣ್ಣ ತೊರೆಗಳು ಕೂಡ ಬೃಹತ್ ನದಿಗಳಂತೆ ಆರ್ಭಟಿಸ್ತಾ ಇದ್ದಾವೆ. ಇದೀಗ ವರುಣನ ಆರ್ಭಟದ ಹಿನ್ನೆಲೆಯಲ್ಲಿ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಚಿಕ್ಕಮಗಳೂರು ಜಿಲ್ಲೆಯ ಚೆನ್ನಯ್ಯನಕೆರೆ ಗ್ರಾಮದಲ್ಲಿ ಯಾವ ರೀತಿಯಾಗಿ ಮಳೆಯ ಪ್ರಮಾಣ ಆ ಭಾಗದ ಜನರನ್ನ ಕಾಡ್ತಾ ಇದೆ ಅನ್ನುವಂಥದ್ದು. ಕಳೆದ ಬಾರಿ ಬರವಿತ್ತು, ಆದ್ರೆ ಈ ಬಾರಿ ವರುಣನ ಅಬ್ಬರ ಜೋರಾಗಿದೆ. ತೋಟಗಳಿಗೆಲ್ಲ ಕೂಡ ನೀರು ನುಗ್ಗಿದೆ. ಹಾಗಾಗಿ ಆ ಭಾಗದಲ್ಲಿ ಒಂದ್ ಕಡೆ ಸಂತೋಷ, ಮಳೆ ಬರ್ತಾ ಇದೆಯಲ್ವಾ ಅನ್ನುವಂಥದ್ದು, ಮತ್ತೊಂದ್ ಕಡೆ ಎಲ್ಲೋ ಒಂದ್ ಕಡೆ ಬೆಳೆ ಹಾನಿ ಆಗ್ತಾ ಇದೆಯಲ್ವಾ ಅನ್ನುವಂಥ ಬೇಸರ ಕೂಡ ಆ ಭಾಗದ ಜನರನ್ನ ಕಾಡ್ತಾ ಇದೆ.